ಈ ದಿನ ನಾವು sharadavilash farmacy college ಹಾಗು ಫಾರ್ಮ್ ವಿಷನ್ ಇದರ ಸಹಯೋಗದೊಂದಿಗೆ ಸೇವಾ ಇಂಟರ್ನ್ಶಿಪ್ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಳೆದ ಐದು ಐದು ಇದು ಒಟ್ಟು 5 ದಿನಗಳ ಕಾರ್ಯಕ್ರಮಗಳಿಂದ ಇವತ್ತು ನಾಲ್ಕನೇ ದಿನದ ಕಾರ್ಯಕ್ರಮ. ಇಂದು ಚಾಮುಂಡಿ ಬೆಟ್ಟದ ಹತ್ತಲಿಕ್ಕೆ ಎಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ಎಲ್ಲರಿಗೂ ಉಚಿತ BP ತಪಾಸಣೆ, ಉಚಿತ ಆಕ್ಸಿಜನ್ ತಪಾಸಣೆ, ಅದು ಪಲ್ಸ್ ಆಕ್ಸಿಮೀಟರ್, ಮತ್ತೆ ಉಚಿತ ಪ್ರಥಮ ಚಿಕಿತ್ಸೆಯನ್ನು ನೀಡುತ್ತಿದ್ದೇವೆ. ಮತ್ತೆ ಇದಕ್ಕೆ ನಮ್ಮ ಸಂಸ್ಥೆ ತುಂಬಾ ಸಹಾಯ ಮಾಡಿದೆ ಮತ್ತು ನಮ್ಮ NSS ಸಹಯೋಗ ತುಂಬಾ ಇದರಿಂದ ಸಹಾಯ ಮಾಡ್ತಿದೆ ಪ್ರತಿಯೊಬ್ಬ ಭಕ್ತಾದಿಗಳಿಗೂ. ಮತ್ತು ಇದು ತುಂಬಾ ಜನಕ್ಕೆ ಅನುಕೂಲಕರ ಇದೆ. ಆಷಾಢ ಶುಕ್ರವಾರ ಅಂದ್ರೆ ಈ ದಿನ ಭಕ್ತಾದಿಗಳು ಮೆಟ್ಲತ್ತೋರು ತುಂಬಾ ಜನ ಬರ್ತಾ ಇದ್ದಾರೆ. ಅವ್ರಿಗೆ ಕೆಲವರಿಗೆ ಸುಸ್ತಾಗ್ತದೆ, ಕೆಲವರಿಗೆ BP ಏರುಪೇರು ಇರ್ತದೆ. ಅದರಿಂದ ನಾವಿಲ್ಲೇ ಬೆಟ್ಟದ ಪಾದದಲ್ಲಿ ಇರೋದ್ರಿಂದ ಅವ್ರಿಗೆಲ್ಲ ಫಸ್ಟ್ BP check ಮಾಡ್ತೀವಿ. ಇನ್ ಕೇಸ್ BP ಏನಾದ್ರು ಜಾಸ್ತಿ ಇದ್ರೆ ಅವ್ರಿಗೆ ಕೂರಿಸ್ಬಿಟ್ಟು ನಿಧಾನಕ್ಕೆ ಹೋಗ್ಲಿಕ್ಕೆ ಹೇಳ್ತೀವಿ. ಇಳಿದು ಬಂದವ್ರಿಗೂ ಸ್ವಲ್ಪ BP fluctuation ಇದ್ರೆ ಕೂರಿಸ್ತೀವಿ. ಪ್ರತಿಯೊಬ್ಬರಿಗೂ ಉಚಿತವಾಗಿ ನೀರು ಕೊಡ್ತಾ ಇದೀವಿ. ಮತ್ತೆ ಅದೆಲ್ಲ ಆದ ನಂತರ BP ಎಲ್ಲ ಆದ್ಮೇಲೆ ORS ಕೊಡ್ತಾ ಇದೀವಿ. ಅದೆಲ್ಲ ಪರ್ಫೆಕ್ಟ್ ಆಗಿತ್ತು ಅಂದ್ರೆ ಅದನ್ನ ಕಳಿಸ್ಕೊಡ್ತಿದೀವಿ ನಾವು.
ಇವತ್ತು ಹೇಗೆ ಇನೋವೇಷನ್ ಮಾಡಿದ್ರು?
ಇದು ಇನಾಗ್ರೇಷನ್ ನಮ್ಗೆ ಶಶಿಕುಮಾರ್ ಸರ್ ಅಂತ ASI ಬಂದಿದ್ರು. ಅವರು ನಮ್ಗೆ ಇದನ್ನ ಇನಾಗ್ರೇಷನ್ ಮಾಡ್ಕೊಟ್ರು. ಇದನ್ನ ಪ್ರಥಮವಾಗಿ ಇನಾಗ್ರೇಟ್ ಮಾಡ್ಕೊಟ್ಟಿದ್ದು GT ದೇವೇಗೌಡರು, ಶಾಸಕರು, ಚಾಮುಂಡೇಶ್ವರಿ ಕ್ಷೇತ್ರ. ಮತ್ತೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತಾಚಾರ್ಯ ಜೋಶಿ ಸರ್ ಮತ್ತೆ ನಮ್ಮ ಸಂಸ್ಥೆಯ ಸೆಕ್ರೆಟರಿ ಕಾರ್ಯದರ್ಶಿಗಳಾದಂತ ಶ್ರೀ ನರಸಿಂಹ ಸರ್ ಅವರು ಇದನ್ನು ಉದ್ಘಾಟನೆ ಮಾಡಿಕೊಟ್ರು. ಮಂಗಳವಾರ ಉದ್ಘಾಟನೆ ಮಾಡಿದ್ರು.
ಇದು ಇವತ್ತು ಆಷಾಢ ಶುಕ್ರವಾರ ಒಂದಿನ ಮಾತ್ರನೇ ಇಲ್ಲ?
ಇಲ್ಲ, ಇದು ನಾಲ್ಕನೇ ದಿನ ಮಾಡ್ತಾ ಇದೀವಿ. ನಾಳೆ ಐದನೇ ದಿನ, ನಾಳೆ ಮುಕ್ತಾಯ ಮಾಡ್ತಾ ಇದೀವಿ.
ಇಲ್ಲಿವರೆಗೆ ಎಷ್ಟು ಜನ ಪೇಷಂಟ್ ನಿಮ್ಮಲ್ಲಿ ಚೆಕಪ್ ಮಾಡಿಸ್ಕೊಂಡಿದ್ದಾರೆ?
ಇಲ್ಲಿವರೆಗೂ 560 ಜನ ಪೇಷಂಟ್ ಉಪಯೋಗ ಪಡ್ಕೊಂಡಿದ್ದಾರೆ ಇದನ್ನು.
ತಮ್ಮ ಹೆಸರು?
ಡಾಕ್ಟರ್ ಚರಣ್ ಅನ್ಬಿಟ್ಟು, ಸಹಾಯಕ ಪ್ರಾಧ್ಯಾಪಕರು, ಶಾರದಾವಿಲಾಸ ಔಷಧ ವಿಜ್ಞಾನ ಮಹಾವಿದ್ಯಾಲಯ, ಮೈಸೂರು.
Thank you.
Pharmacy ಹಾಗೂ ಫಾರ್ಮಾವಿಷನ್ ಕರ್ನಾಟಕದ ಸಹಯೋಗದೊಂದಿಗೆ ಸುದೀರ್ಘ 5 ದಿನಗಳ ಸೇವಾ ಇಂಟರ್ನ್ಶಿಪ್ ಅನ್ನು ಆಯ್ದುಕೊಂಡಿದ್ದು, ಅದರಲ್ಲಿ ಉಚಿತ BP ತಪಾಸಣೆ, ಉಚಿತ ಪಲ್ಸ್ ರೇಟ್ ತಪಾಸಣೆ ಹಾಗೂ ಪ್ರಥಮ ಚಿಕಿತ್ಸೆಯನ್ನು ಮಾಡಿಕೊಡಲಾಗುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ.